ಹಾಯ್ ಫ್ರೆಂಡ್ಸ್, ಸುಸ್ವಾಗತ Cric sports ಚಾನಲ್ಗೆ. ಇಂದಿನ ಟಾಪಿಕ್ ಎಂದರೆ ಗುಜರಾತ್ ಟೈಟನ್ಸ್ನ ಪ್ರಾಬಬಲ್ ಪ್ಲೇಯಿಂಗ್ ಲೆವೆನ್ ಹಾಗೂ ಸೌಂಡ್ ಅನಾಲಿಸಿಸ್. ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿರುವ ಎಲ್ಲ ಗೆಳೆಯರಿಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. ಟೈಮ್ ವೇಸ್ಟ್ ಮಾಡದೆ ಇಂದಿನ ಗುಜರಾತ್ ಟೈಟನ್ಸ್ನ ಸೌಂಡ್ ಅನಾಲಿಸಿಸ್ ಮಾಡೋಣ ಬನ್ನಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗುಜರಾತ್ ಟೀಮ್ನ ಸ್ಕ್ವಾಡ್ ಈ ರೀತಿ ಇದೆ. ಶುಭಮನ್ ಗಿಲ್ ಕ್ಯಾಪ್ಟನ್, ರಶೀದ್ ಖಾನ್, ಸಾಯಿ ಕಿಶೋರ್, ರಾಹುಲ್ ತೆವಾಟಿಯಾ, ಶಾರುಖ್ ಖಾನ್, ಜೋಸ್ ಬಟ್ಲರ್, ಮೊಹಮ್ಮದ್ ಸಿರಾಜ್, ಕಗಿಸೋ ರಬಾಡ, ಪ್ರಸಿದ್ಧ ಕೃಷ್ಣ ಹಾಗೂ ನಿಶಾಂತ್ ಸಿಂಧು, ಮಹಿಪಾಲ್ ಲೋಮ್ರೋರ್, ಕುಮಾರ್ ಕುಶಾಗ್ರ, ಅನುಜ್ ರಾವತ್, ಮನೋಹರ್ ಸುತಾರ್, ವಾಷಿಂಗ್ಟನ್ ಸುಂದರ್, ಜೇಸ್ ಕೋಡ್ಜಿ, ಅರ್ಷದ್ ಖಾನ್, ಗುರ್ನೂರ್ ಬ್ರಾರ್, ಶೆರ್ಫೇನ್ ರದರ್ಫೋರ್ಡ್, ಸಾಯಿ ಕಿಶೋರ್, ಇಶಾಂತ್ ಶರ್ಮಾ, ಜಯಂತ್ ಯಾದವ್, ಗ್ಲೆನ್ ಫಿಲಿಪ್ಸ್ ಹಾಗೂ ಕರೀಂ ಜನ್ನತ್ ಹಾಗೂ ಕೆಜ್ರೋಲಿಯಾ ಅವರು ಇದ್ದಾರೆ ಗುಜರಾತ್ ಟೀಮ್ನ ಸೌಂಡ್ನಲ್ಲಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗುಜರಾತ್ ಟೀಮ್ನ ಸ್ಕ್ವಾಡ್ ಯಾವ ರೀತಿ ಅಂತ ಕಮೆಂಟ್ ಮಾಡಿ. ಗುಜರಾತಿನ ಸ್ಕ್ವಾಡ್ ನೋಡಿದರೆ ತುಂಬ ಬಲಿಷ್ಠವಾಗಿ ಇದ್ದಂಗೆ ಕಾಣ್ತಾ ಇದೆ ಹಾಗೂ ತು ಅಬ್ಸರ್ವ್ ಮಾಡಿ ನೋಡಿದರೆ ಬ್ಯಾಕಪ್ ಪ್ಲೇಯರ್ಗಳು ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ. ಈ ಸೀಸನ್ನಲ್ಲಿ ತುಂಬ ಚೆನ್ನಾಗಿ ಬೈಗಳನ್ನು ಮಾಡಿದೆ ಗುಜರಾತ್ ಟೈಟನ್ಸ್ ಟೀಮ್. ಸೀಸನ್ ಹದಿನೆಂಟರ ಪ್ರಾಬಬಲ್ ಪ್ಲೇಯಿಂಗ್ ಲೆವೆನ್ ಈ ರೀತಿ ಇದೆ ಗುಜರಾತ್ ಟೀಮಿನ. ಓಪನರ್ಗಳಾಗಿ ಶುಭಮನ್ ಗಿಲ್ ಬರಲಿದ್ದಾರೆ ಹಾಗೂ ಅವರು ಕ್ಯಾಪ್ಟನ್ಶಿಪ್ ಕೂಡ ಮಾಡುತ್ತಾರೆ ಹಾಗೂ ಅವರ ಜೊತೆಗೆ ಜೋಸ್ ಬಟ್ಲರ್ ಅವರು ಬರಲಿದ್ದಾರೆ. ಹಾಗೂ ಮೂರನೇ ಕ್ರಮಾಂಕದಲ್ಲಿ ಲೆಫ್ಟ್ ಹ್ಯಾಂಡರ್ ಬ್ಯಾಟ್ಸ್ಮನ್ ಆಗಿರುವ ಸಾಯಿ ಸುದರ್ಶನ್ ಅವರು ಬರಲಿದ್ದಾರೆ. ಇವರು ತುಂಬ. ನಾಲ್ಕನೇ ಕ್ರಮಾಂಕದಲ್ಲಿ ಶಾರುಖ್ ಖಾನ್ ಅವರು ಬರಲಿದ್ದಾರೆ ಹಾಗೂ ಇವರ ಬದಲಿಗೆ ಮಹಿಪಾಲ್ ಲೋಮ್ರೋರ್ ಅವರು ಬರಲಿದ್ದಾರೆ. ಇವರಿಬ್ಬರಲ್ಲಿ ಒಬ್ಬರನ್ನು ಇಂಪ್ಯಾಕ್ಟ್ ಪ್ಲೇಯರ್ಗಳಾಗಿ ಯೂಸ್ ಮಾಡಬಹುದು. ಐದನೇ ಕ್ರಮಾಂಕದಲ್ಲಿ ಗ್ಲೆನ್ ಫಿಲಿಪ್ಸ್ ಅನ್ನು ಆಡಿಸಬಹುದು. ಇವರು ತಕ್ಕ ಮಟ್ಟಿಗೆ ಬಾಲಿಂಗ್ ಕೂಡ ಮಾಡುತ್ತಾರೆ. ಆರನೇ ಕ್ರಮಾಂಕದಲ್ಲಿ ವಾಷಿಂಗ್ಟನ್ ಸುಂದರ್ ಅವರು ಆಡಲಿದ್ದಾರೆ. ಇವರು ಸ್ವಲ್ಪ ಮಟ್ಟಿಗೆ ಬ್ಯಾಟಿಂಗ್ ಕೂಡ ಮಾಡುತ್ತಾರೆ. ಗುಜರಾತ್ ಟೀಮಿನ ಒಳ್ಳೆಯ ಬೈ ಆಗಿದ್ದಾರೆ. ಏಳನೇ ಕ್ರಮಾಂಕದಲ್ಲಿ ರಾಹುಲ್ ತಿವಾಟಿ ಅವರು ಆಡಲಿದ್ದಾರೆ. ತುಂಬ ಚೆನ್ನಾಗಿ ಬ್ಯಾಟಿಂಗ್ ಮಾಡುತ್ತಾರೆ. ಎಂಟನೇ ಕ್ರಮಾಂಕದಲ್ಲಿ ರಶೀದ್ ಖಾನ್ ಅವರು ಬರಲಿದ್ದಾರೆ. ಇವರು ತುಂಬ ಚೆನ್ನಾಗಿ ಸ್ಪಿನ್ ಮಾಡುತ್ತಾರೆ ಹಾಗೂ ಬ್ಯಾಟಿಂಗ್ ಕೂಡ ಮಾಡುತ್ತಾರೆ. ಒಂಬತ್ತನೇ ಕ್ರಮಾಂಕದಲ್ಲಿ ಕಗಿಸೋ ರಬಾಡ ಅವರು ಬರಲಿದ್ದಾರೆ. ಇವರು ತುಂಬ ಚೆನ್ನಾಗಿ ಬಾಲಿಂಗ್ ಮಾಡುತ್ತಾರೆ, ಡೆತ್ ಓವರ್ನಲ್ಲಿ ಕೂಡ ಮಾಡುತ್ತಾರೆ. ಹಾಗೂ ಹತ್ತನೇ ಕ್ರಮಾಂಕದಲ್ಲಿ ಮೊಹಮ್ಮದ್ ಸಿರಾಜ್ ಅವರು ಬರಲಿದ್ದಾರೆ. ಸ್ವಲ್ಪ ಮಟ್ಟಿಗೆ ಬ್ಯಾಟಿಂಗ್ ಮಾಡೋ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಹಾಗೂ ಹನ್ನೊಂದನೇ ಕ್ರಮಾಂಕದಲ್ಲಿ ಪ್ರಸಿದ್ಧ ಕೃಷ್ಣ ಅವರು ಬರಲಿದ್ದಾರೆ. ಇವರು ತುಂಬ ಚೆನ್ನಾಗಿ ಬಾಲಿಂಗ್ ಮಾಡುತ್ತಾರೆ ಹಾಗೂ ಭಾಳಷ್ಟು ಸ್ಪೀಡ್ ಬಾಲಿಂಗ್ ಮಾಡುತ್ತಾರೆ. ನಿಮ್ಮ ಪ್ರಕಾರ ಗುಜರಾತ್ ಟೀಮಿನ ಪ್ಲೇಯಿಂಗ್ ಯಾವ ರೀತಿ ಇರ್ಬೋದು ಅಂತ ಕಮೆಂಟ್ ಮಾಡಿ. ಇಂಪ್ಯಾಕ್ಟ್ ಪ್ಲೇಯರ್ಗಳಾಗಿ ಮಹಿಪಾಲ್ ಲೋಮ್ರೋರ್ ಹಾಗೂ ಇಶಾಂತ್ ಶರ್ಮಾರವನ್ನು ಉಪಯೋಗಿಸಿಕೊಳ್ಳಬಹುದು. ಗುಜರಾತ್ ಟೀಮಿನ ಬ್ಯಾಕಪ್ಸ್ ತುಂಬ ಚೆನ್ನಾಗಿದೆ. ಇದಕ್ಕೆ ಹತ್ತರಲ್ಲಿ ಒಂಬತ್ತು ಪಾಯಿಂಟ್ ಐದು ಅಂಕ ಕೊಡ್ಬೋದು. ಹಾಗೂ ನಿಮ್ಮ ಅಭಿಪ್ರಾಯ ತಪ್ಪದೆ ಕಮೆಂಟ್ ಮಾಡಿ. ಇನ್ನಷ್ಟು ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ಗೆ.